ಒಂದು ಹಾದಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ S S L C ಪರೀಕ್ಷೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿ ಅತಿ ಹೆಚ್ಚು ಅಂಕ ಪಡೆದ ಹೊಸಕೋಟೆ ತಾಲೂಕಿನ ಮೂರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆಯನ್ನು ಮಾಡ್ತಾ ಇದ್ರು. ಆದ್ರೆ ಈಗ ಸರ್ಕಾರ ಅವರ ವೈಯಕ್ತಿಕ ಅಕೌಂಟ್ಗೆ ಡಿಬಿಟಿ ಮೂಲಕ ಐವತ್ತು ಸಾವಿರ ರು ನಗದು ಅನ್ನು ನೀಡ್ತಾ ಇದೆ. ಸೊ ಮೊದಲನೇದಾಗಿ ಅತಿ ಹೆಚ್ಚು ಅಂಕವನ್ನು ಪಡೆದಂತಹ ಪವನ್ ಕಲ್ಯಾಣ್, ಸರ್ಕಾರಿ ಬಾಲಕರ ಪ್ರೌಢಶಾಲೆ ಹೊಸಕೋಟೆ, ಐನೂರ ತೊಂಬತ್ತಾರು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ ಪವನ್ ಕಲ್ಯಾಣ್. ಈ ಒಂದು ಸನ್ಮಾನವನ್ನ ನಮ್ಮೆಲ್ಲರ ಪ್ರೀತಿಯ ಶಾಸಕರು, ವೇದಿಕೆ ಮೇಲಿರುವ ಗಣ್ಯರು ನೆರವೇರಿಸಿಕೊಡ್ಬೇಕು. ಹಾಗೆ ದ್ವಿತೀಯ ಸ್ಥಾನವನ್ನ ಶ್ರವ್ಯ ಎಸ್, ಸರ್ಕಾರಿ ಪ್ರೌಢಶಾಲೆ ಬೆಟ್ಟಿಗಾನಹಳ್ಳಿ, ಐನೂರ ತೊಂಬತ್ತು ಅಂಕಗಳನ್ನು ಪಡೆದು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಹಾಗೆ ತಾಲೂಕಿಗೆ ತೃತೀಯ ಸ್ಥಾನವನ್ನು ಪಡೆದಂತಹ ಸಂದೀಪ್ ಸಿಂಗ್ ಜಿ, ಸರ್ಕಾರಿ ಬಾಲಕರ ಪ್ರೌಢಶಾಲೆ ಹೊಸಕೋಟೆ, ಐನೂರ ಎಂಬತ್ತ ನಾಲ್ಕು ಅಂಕಗಳನ್ನು ಪಡೆದು ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನೂ ವಿಶೇಷ ಅಂದ್ರೆ ನ್ಯೂಸ್ ಪೇಪರ್ ಅನ್ನು ಹಾಕೊಂಡು ಅತಿ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡೋದರ ಮುಖಾಂತರ ನಮ್ಮ ಹೊಸಕೋಟೆ ತಾಲೂಕಿಗೆ ಕೀರ್ತಿಯನ್ನ ತಂದಿರುವಂತಹ ವಿದ್ಯಾರ್ಥಿಗಳು ಪವನ್ ಕಲ್ಯಾಣ್, ಶ್ರಾವ್ಯ, ಸಂದೀಪ್ ಸಿಂಗ್. ಈ ಮೂರು ವಿದ್ಯಾರ್ಥಿಗಳು ಹೊಸಕೋಟೆ ತಾಲೂಕಿನಲ್ಲಿ S S L ಸಿಯಲ್ಲಿ ಪ್ರಥಮ, ತೃತೀಯ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದು ಕೀರ್ತಿಯನ್ನು ತಂದುಕೊಂಡಿದ್ದಾರೆ. ಮುಂದಿನ ಒಂದು ಸಾಲಿನಲ್ಲಿ ಸೊ ಎಲ್ಲ ಮಕ್ಕಳಿಗೆ ಜಿಲ್ಲೆಗೆ ಮೂರು ಸ್ಥಾನಗಳು, ಹಾಗೆ ತಾಲೂಕಿಗೆ ಮೂರು ಸ್ಥಾನ.